ನಮಸ್ತೆ ವೀಕ್ಷಕರಿಗೆ ನವನೀತ ಸ್ಫೂರ್ತಿ ವಾಹಿನಿಗೆ ಸ್ವಾಗತ. ಇಂದಿನ ಸಂಚಿಕೆಯ ಬಗ್ಗೆ ತಿಳಿಯೋಣ ಬನ್ನಿ. ನವರಾತ್ರಿಯ 7ನೇ ದಿನ ಕಾಲರಾತ್ರಿ ಮಾತೆಗೆ ಪೂಜೆ ಸಲ್ಲಿಸಲಾಗುತ್ತದೆ. ಈಕೆಯನ್ನು ಶುಭಂಕರಿ ಎಂದೂ ಕರೆಯುತ್ತಾರೆ. ಈ ದೇವತೆ ನೋಡಲು ಭಯಂಕರವಾಗಿದ್ದರೂ ದುಷ್ಟರನ್ನಷ್ಟೇ ಶಿಕ್ಷಿಸಿ, ಶಿಷ್ಟರನ್ನು ರಕ್ಷಿಸುವ ಕೆಲಸವನ್ನು ಮಾಡುತ್ತಾಳೆ. ಈಕೆಯನ್ನು ನವರಾತ್ರಿಯಲ್ಲಿ ಪೂಜಿಸುವುದರಿಂದ ಹಲವು ಫಲಗಳು ದೊರೆಯುತ್ತವೆ. ನವರಾತ್ರಿಯ 7ನೆಯ ದಿನದ ದುರ್ಗಾಮಾತೆಯ ರೂಪವನ್ನು ಕಾಲರಾತ್ರಿ ಎಂದು ಕರೆಯಲಾಗುತ್ತದೆ. ಈ ದೇವಿಯನ್ನು ನೋಡಲು ಕೊಂಚ ಭಯವೆನಿಸುತ್ತದೆ. ಇಡೀ ದೇಹವು ಸಂಪೂರ್ಣ ಕಪ್ಪಿನಿಂದ ಕೂಡಿರುತ್ತದೆ. ಹರಡಿಕೊಂಡ ಕಪ್ಪಾದ ತಲೆಕೂದಲು ತಪ್ಪು ಮಾಡಿದವರಲ್ಲಿ ಭೀತಿ ಹುಟ್ಟುವಂತೆ ಮಾಡುವುದು ಸುಳ್ಳಲ್ಲ. ಕತ್ತಿನಲ್ಲಿ ಜಪಮಾಲೆಯನ್ನು ತಾಯಿ ಹೊಂದಿರುತ್ತಾಳೆ. ಸರಮಾಲೆಯಲ್ಲಿರುವ ಕಣ್ಣಿನಂತಹ ಆಕೃತಿಗಳು ಹೊಸ ಕಾಂತಿಯನ್ನು ಉಂಟುಮಾಡುತ್ತವೆ. ಈಕೆಯ ಮೂಗಿನಿಂದ ಹೊರ ಸೂಸುವ ಗಾಳಿ ಮತ್ತು ತೆಗೆದುಕೊಳ್ಳುತ್ತಿರುವ ವಾಯುವಿನಿಂದ ಭಯಂಕರ ಬೆಂಕಿಯ ಜ್ವಾಲೆಗಳು ಪ್ರತ್ಯಕ್ಷವಾಗುತ್ತಿರುತ್ತವೆ. ವಿಶೇಷವೆಂದರೆ ಈಕೆಯ ವಾಹನವು ಕತ್ತೆಯಾಗಿದೆ. ಬಲಗೈನಲ್ಲಿ ವರಮುದ್ರೆ ಇದೆ. ಇದು ಎಲ್ಲರಿಗೂ ಒಳ್ಳೆಯ ವರವನ್ನೇ ನೀಡುತ್ತದೆ. ಮತ್ತೊಂದು ಕೈಯಲ್ಲಿ ಅಭಯ ಇದೆ. ಇದು ಎದುರಿಸುತ್ತಿರುವ ಕಷ್ಟಗಳಿಂದ ದೂರ ಮಾಡುವುದನ್ನು ಸೂಚಿಸುತ್ತದೆ. ಕೈಗಳಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆ ನೀಡುವ ಕಬ್ಬಿಣದ ಮುಳ್ಳು ಮತ್ತು ಶತ್ರುಗಳ ಮುಂಡವನ್ನು ಚಂಡಾಡುವ ಖಡ್ಗ ಇನ್ನೊಂದು ಕೈಯಲ್ಲಿದೆ. ನೋಡಲು ಈಕೆಯು ಅತ್ಯಂತ ಭಯಂಕರವಾದ ಸ್ವರೂಪವನ್ನು ಹೊಂದಿರುತ್ತಾಳೆ. ಆದರೆ ಎಲ್ಲವನ್ನೂ ಕ್ಷಮಿಸಿ ಸದಾ ಕಾಲ ಶುಭಫಲವನ್ನೇ ಕೊಡುತ್ತಾಳೆ. ಈಕೆಗೆ ಶುಭಂಕರಿ ಎಂಬ ಮತ್ತೊಂದು ಹೆಸರಿದೆ. ಈಕೆಯನ್ನು ಪೂಜಿಸುವ ಭಕ್ತರಿಗೆ ಕಾಲರಾತ್ರಿಯಿಂದ ಶುಭ ಫಲಿತಾಂಶಗಳು ದೊರೆಯುತ್ತವೆ. ನವರಾತ್ರಿಯ 7ನೇ ದಿನದಂದು ಈಕೆಯ ಪೂಜೆಯನ್ನು ಮಾಡಬೇಕು. ಇದರಿಂದ ಭಕ್ತರ ಮನಸ್ಸಿನಲ್ಲಿ ಕಾಲರಾತ್ರಿಯ ಸ್ವರೂಪ ಸ್ಥಿರವಾಗಿ ನಿಲ್ಲುತ್ತದೆ. ಜೀವನದಲ್ಲಿ ಮಾಡಿದ ಎಲ್ಲಾ ರೀತಿಯ ಪಾಪಗಳು ನಾಶವಾಗಿ ಪುಣ್ಯದ ಭಾವನೆಯು ಮೂಡುತ್ತದೆ. ದೈತ್ಯ, ದಾನವ, ರಾಕ್ಷಸ, ಭೂತ, ಪ್ರೇತ ಮುಂತಾದ ಋಣಾತ್ಮಕ ಶಕ್ತಿಗಳು ಕೇವಲ ಇವಳ ಹೆಸರನ್ನು ಕೇಳಿದಾಕ್ಷಣ ಓಡಿ ಹೋಗುತ್ತದೆ ಎಂದು ಹೇಳಲಾಗುತ್ತದೆ. ಇಷ್ಟಲ್ಲದೆ ಈಕೆಯ ಪೂಜೆಯಿಂದ ಕುಂಡಲಿಯಲ್ಲಿನ ಗ್ರಹ ದೋಷಗಳು ಸಹ ದೂರಾಗುತ್ತದೆ. ಈಕೆಯ ಉಪಾಸಕರಿಗೆ ಬೆಂಕಿ, ನೀರು, ಶತ್ರುಗಳು, ವಿಷ ಜಂತುಗಳ ಭಯ ಇರುವುದಿಲ್ಲ. ಒಟ್ಟಾರೆ ಆತ್ಮಶಕ್ತಿ ಮತ್ತು ಧೈರ್ಯವು ಹೆಚ್ಚಾಗಿಯೇ ಇರುತ್ತದೆ. ಆಚಾರ ವಿಚಾರಗಳಲ್ಲಿ ಗಮನವಿಟ್ಟು ಈಕೆಯ ಉಪಾಸನೆಯನ್ನು ಮಾಡಬೇಕಾಗುತ್ತದೆ. ಒಟ್ಟಾರೆ ಕಾಲರಾತ್ರಿಯ ಸ್ಮರಣೆ ಮತ್ತು ಪೂಜೆಯು ಎಲ್ಲಾ ರೀತಿಯಲ್ಲೂ ಪ್ರಯೋಜನಕಾರಿ ಆಗಿದೆ. ಕಾಲರಾತ್ರಿಯ ದೇವಾಲಯವನ್ನು ಉತ್ತರ ಭಾರತದಲ್ಲಿ ನಾಗರ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇದು ಚೌಕಾಕಾರದ ಗರ್ಭಗುಡಿ ಮತ್ತು ಅದರ ಮೇಲೆ ಬಾಗಿದ ಶಿಖರ ಅಥವಾ ಗೋಪುರದಿಂದ ನಿರ್ಮಿಸಲ್ಪಟ್ಟಿದೆ. ಗೋಪುರವು ಬಿಳಿ ಅಮೃತಶಿಲೆಯಿಂದ ಮಾಡಲ್ಪಟ್ಟಿದೆ ಮತ್ತು ಹಿಂದೂ ದೇವತೆಗಳ ಸಂಕೀರ್ಣ ಕೆತ್ತನೆಗಳು ಮತ್ತು ಲಕ್ಷಣಗಳನ್ನು ಹೊಂದಿದೆ.
ದೇವಾಲಯದ ಪ್ರವೇಶದ್ವಾರವು ಹಿಂದೂ ಧರ್ಮಗ್ರಂಥಗಳ ದೃಶ್ಯಗಳನ್ನು ಹೋಲುತ್ತವೆ. ಈ ದೇವಾಲಯದಲ್ಲಿ ಸುಂದರವಾದ ಕೆತ್ತನೆಗಳು ಮತ್ತು ವಿನ್ಯಾಸಗಳು ಇರುತ್ತವೆ. ಕಾಳರಾತ್ರಿ ದೇವಿಯ ಕಥೆ. ದಂತಕಥೆಯ ಪ್ರಕಾರ ರಾಕ್ಷಸರಾದ ಶುಂಭ ನಿಶುಂಭ ಮತ್ತು ರಕ್ತಬೀಜಾಸುರರು ಮೂರು ಲೋಕಗಳಲ್ಲಿ ತಮ್ಮ ಭಯವನ್ನು ಸೃಷ್ಟಿಸಲು ಮುಂದಾದರು. ಇದರಿಂದ ಆತಂಕಗೊಂಡ ದೇವತೆಗಳೆಲ್ಲ ಶಿವನ ಮೊರೆ ಹೋದರು. ರಾಕ್ಷಸರನ್ನು ಸಂಹರಿಸಿ ತನ್ನ ಭಕ್ತರನ್ನು ರಕ್ಷಿಸುವಂತೆ ಶಿವನು ಪಾರ್ವತಿಯನ್ನು ಕೇಳಿದನು. ಶಿವನ ಸಲಹೆಯಂತೆ ಪಾರ್ವತಿಯು ದುರ್ಗೆಯ ರೂಪವನ್ನು ತೆಗೆದುಕೊಂಡು ಶುಂಭ ನಿಶುಂಭರನ್ನು ಕೊಂದಳು. ಆದರೆ ದುರ್ಗಾ ದೇವಿಯು ರಕ್ತಬೀಜಾಸುರನನ್ನು ಕೊಂದ ತಕ್ಷಣ ಆತನ ದೇಹದಿಂದ ಹೊರಬಂದ ರಕ್ತದಿಂದ ಲಕ್ಷಗಟ್ಟಲೆ ರಕ್ತಬೀಜಾಸುರರು ಉತ್ಪತ್ತಿಯಾದರು. ಇದನ್ನು ನೋಡಿದ ದುರ್ಗಾ ಮಾತೆಯು ತನ್ನ ತೇಜಸ್ಸಿನಿಂದ ಕಾಳರಾತ್ರಿಯನ್ನು ರಚಿಸಿದಳು. ಇದಾದ ನಂತರ ದುರ್ಗಾ ದೇವಿಯು ರಕ್ತಬೀಜಾಸುರರನ್ನು ಕೊಂದಾಗ ಕಾಳರಾತ್ರಿಯು ಆತನ ದೇಹದಿಂದ ಹೊರಬರುತ್ತಿದ್ದ ರಕ್ತವನ್ನು ತನ್ನ ಬಾಯಿಯಲ್ಲಿ ತುಂಬಿಕೊಂಡು ರಕ್ತಬೀಜಾಸುರನನ್ನು ಸೀಳಿಕೊಂದಳು. ಕಾಳರಾತ್ರಿ ದೇವಿ ಮಂತ್ರ. ಓಂ ದೇವಿ ಕಾಲರಾತ್ರೈ ನಮಃ. ಓಂ ದೇವಿ ಕಾಲರಾತ್ರೈ ನಮಃ. ಏಕ್ವೇಣಿ ಜಪಕಾರ್ಣಪೂರ ನಗ್ನಾ ಖರಾಸ್ಥಿತ ಲಂಬೋಸ್ಥಿತಿ ಕಾರ್ಣಿಕಾ ಕರ್ಣಿ ತೈಲಾಭಯಕ್ತ ಶರೀರಿಣೀ ವಂ ಪಾದೋಲ್ಲಸಲ್ಲೋಹ್ಲತಾ ಕಂಟಕ್ಭೂಷಾನ ಭರ್ದನ್ ಮೂರ್ಧಂ ಧ್ವಜಾ ಕೃಷ್ಣ ಕಾಳರಾತ್ರಿ ಭಯಂಕರಿ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನನ್ನ ಪ್ರೀತಿಯ ವೀಕ್ಷಕರೇ, ಧನ್ಯವಾದಗಳು.